Hi, welcome back to my YouTube channel. So long time ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ಅಪ್ಪರ ಊರಿಗೆ ಹೋಗಿದ್ವಿ. ಅಲ್ಲಿ ಇದು ಈವ್ನಿಂಗು. ಮನೆ ಮೇಲೆ ನಿಂತ್ಕೊಂಡು ನೋಡಬೇಕಿದ್ರೆ ಈ ಥರ ಕಾಣಿಸ್ತಾ ಇತ್ತು. ನಮ್ಮೂರಲ್ಲಿ ಸುತ್ತ ಎಲ್ಲಿ ನೋಡಿದ್ರು ವೆಜಿಟೇಬಲ್ ಮಾಡಿರ್ತಾರೆ, ತರಕಾರಿನ ಬೆಳೆದಿರ್ತಾರೆ. ಸೊ ಅದೊಂದು ಹಕ್ಕಿ ಬಂದು ಅಲ್ಲೇ ನಿಂತಿದ್ದ ಜಾಗದಲ್ಲೇ ಹಾರಾಡ್ತಾಯಿತ್ತು. ಸೊ ಅದಕ್ಕೆ ನನ್ನ ಮಗನ ನೋಡು ಅಂತ ಹೇಳಿ ತೋರಿಸ್ತಾ ಇದೆ.
ಪವನ, ಅಲ್ಲೋಡು ಬೋರ್ಡು ಹೆಂಗೆ ನಿಂತಿತ್ತೆ, ಫ್ಲೈ ಮಾಡ್ತಾ ಇದೆ.
ನಾನು ಸ್ಕೂಲಲ್ಲಿ ಓದಬೇಕಿದ್ರೆ ಅದಕ್ಕೆ ಏನು ಒಂದೇ ಜಾಗದಲ್ಲಿ ಹಾರಾಡೋದಕ್ಕೆ ರೀಸನ್ ಕೂಡ ಹೇಳಿದರು. ಅದೇನೋ ಅಂತ ನನಗೆ ಇವಾಗ ಮರ್ತೋಗಿದೆ. ಹೇಳಿದ್ರು ಅದೊಂದು ಮಾತ್ರ ನೆನಪಿದೆ ನನಗಷ್ಟೇ.
ಅಲ್ಲೋಡು, ಸ್ಟಕ್ ಆಗ್ಬಿಟ್ಟಿದೆ ಅದಕ್ಕೆ. ಅಲ್ಲಿ ಕಾಣ್ತಾ ಇದೆಯಾ ಅಲ್ಲಿ? ಹಾಂ, ಕಾಣ್ತಿದೇನೋ ಪವನ?
ಊರಲ್ಲಿ ಇದ್ಬಿಟ್ರಂತೂ ಬಿಸಿಲಲ್ಲಿ ಚೆನ್ನಾಗಿ ಕುಣಿತಾ ಇರ್ತಾರೆ. ಅವ್ನು ಬಂದು ನನ್ನ ತಂಗಿ ಮಗ, ಅವನು ನನ್ನ ಮಗ. ಸೊ ಇಬ್ಬರು ಮಾತಾಡಿಕೊಂಡು ಮಣ್ಣಲ್ಲಿ ಆಟ ಆಡ್ತಾಯಿದ್ರು.
ಏಕೆ? ಮಣ್ಣಲ್ಲಿ ಆಡಿದ್ರೆ ಯಾಕೆ ಬೈಬೇಕು? ತೀಟ ಮಾಡಿದ್ರೆ ಬೈತೀವಿ. ಏನಪ್ಪ ಪೂರ್ವಿ ಹಿಂಗೆ ಮಾಡ್ತಾರದ್ ನೀನು?
ಇದ್ರೊಳಗೆ ಏನಮ್ಮ ಇನ್ನು ಮೊನ್ನೆ ಕರಿಯ ಮನ್ ತಗೋಬರ್ತೀನಿ ಇದೆಲ್ಲ.
ಇವ್ರು ಆಡ್ಕೊಂಡು ಅಲ್ಲೇ ಇದ್ದಿದ್ದಾಯಿತು. ಸೊ ನನ್ನ ಮಾವ, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು. ನಾನು ನನ್ನ ಹಸ್ಬೆಂಡ್ ಊರಲ್ಲಿ ಅಲ್ಲೊಂದು ಮೇಲ್ಗಡೆ ಮಿನಿ ಚಿಕ್ಕ ಕಾಡು ಥರ ಇತ್ತು. ಇಲ್ಲಿಗೆ ಹೋಗೇ ಇರಲಿಲ್ಲ. ನಮ್ಮ ಊರಿಂದ ಸ್ವಲ್ಪ ಔಟ್ ಸೈಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಜೊತೇಲಿ ಬಂದ್ವಿ. ನಮ್ಮ ಸಿಸ್ಟರ್ಸ್ ಇಬ್ಬರು, ಅಂದರೆ ನಮ್ಮ ಚಿಕ್ಕ ಮಾವವ್ರ ಸೊಸೆಯವರಿಬ್ಬರು, ಅವರು, ನಮ್ಮ ಅಕ್ಕ, ನಮ್ಮ ಮಾವ ಎಲ್ಲರೂ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು.
ಬಾವ ದಚ್ಚ ನೀನು ಸುಮ್ಮನೆ.
ಇವರೆಲ್ಲ ಅವಾಗವಾಗ ಬಂದು ಇಲ್ಲೆಲ್ಲ ನೋಡ್ಕೊಂಡಿದ್ದು ಆಟ ಆಡ್ಕೊಂಡು ಹೋಗ್ತಾಯಿದ್ರಂತೆ. ನಾನು ಮದುವೆ ಆಗಿ 10 ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ನೋಡೋಕೆ ನನಗೂ ನನ್ನ ಮಗಂಗೆ ಬಿಡೋಕ್ಕೇ ಭಯ ಆಗ್ತಾಯಿತ್ತು ನನಗೆ. ಹೋಗ್ಬೇಡ ಹೋಗ್ಬೇಡ ಅಂತ ನಿಂತ್ಕೊಂತ ಓಡಾಗ್ತಾಯಿದ್ದೆ. ನೋಡಿ, ಇವರೇ ನಮ್ಮ ಸಿಸ್ಟರು, ಅವ್ರ ಹಿಂದೆ ಬರ್ತಾರೋರು ನಮ್ಮ ಅಶ್ವಿನಿ ಅಕ್ಕ.
ಒನ್ ಡೇ ಅಲ್ಲ, ಹಾಫ್ ಅನ್ ಅವರ್.
ಇವರು ನನ್ನ ನಾದಿನಿ, ನಾನು ರೂಪಕ್ಕ ಅಂತ ಕರಿತೀನಿ, ರೂಪಾ ಅವ್ರ ಹೆಸರು. ಸೊ ಇಷ್ಟು ಜನನೂ ಹೋಗಿದ್ವಿ.
ಹೇ ದಚ್ಚು, ಈ ಕಡೆ ಬಾ.
ನೋಡಿ ನೋಡಿ ಎಷ್ಟೋ ನೀರು ತುಂಬಿದೆ, ಬೆಟ್ಟ ಎಲ್ಲ ಕೊರ್ದು ಕೊರ್ದು ಆ ಥರ ಆಗಿರೋದು.
ಬರ್ರಿ. ದಚ್ಚು ದಚ್ಚು, ಈ ಕಡೆ ಬಾ.
ಮಳೆಗೆ ಅದು ನೀರು ತುಂಬಿಕೊಂಡಿರೋದು ಆ ಥರ. ಸೊ ನೋಡೋಣ ಅಂತ ಹೋಗಿದ್ವಿ. ನೋಡೋಕ್ಕಂತೂ ತುಂಬ ಸೂಪರಾಗಿ ಕಾಣಿಸ್ತಾಯಿತ್ತು, ಆದರೆ ಅಷ್ಟೇ ಭಯ ಕೂಡ ಆಗ್ತಾಯಿತ್ತು. ಸೊ ಇಂಥ ಪ್ಲೇಸಲ್ಲಿ ನೀವು ಹೋದಾಗ ನಿಮ್ಮ ಮಕ್ಕಳು ಆದಷ್ಟು ನಿಮ್ಮ ಕೈಯಲ್ಲಿದ್ದರೆ ತುಂಬ ಒಳ್ಳೆಯದು. ಸೊ ಕೇರ್ಫುಲ್ಲಾಗಿ ಈ ಥರ ಪ್ಲೇಸ್ಗಳಿಗೆ ಹೋದಾಗ ಕೇರ್ಫುಲ್ಲಾಗಿ ಮಕ್ಕಳ ಜೊತೆ ನಾವಿರಬೇಕು.
ಅನ್ನೋದು ನನ್ನ ಟಾಪಿಕ್ಕು.
ಏನಿದೆ ದಪ್ಪ ದೋಸೆ?
ಸೊ ಮಕ್ಕಳನ್ನ ನಿಮ್ಮ ಕೈಯಲ್ಲೇ ಇಟ್ಕೊಂಡಿರಿ.
ಆ
ಈ ಥರ ಪ್ಲೇಸ್ಗಳಿಗೆ ನಾವು ಹೋದಾಗ ನಮ್ಮ ಕೈಯಲ್ಲಿ ಇಟ್ಕೊಂಡಿರಬೇಕು.
ಏನೇದ
ಹಾಗಾಗಿ ಹೇಳ್ತಾ ಇದ್ದೀನಿ.
ಆಮೇಲೆ ಎತ್ತರ ಇರ್ಲ ನಿನ್ನ ದೋಸೆ.
ಇವನು ಓಡೋಗ್ತಾ ಇದ್ದ ನನ್ನ ಬಿಟ್ಬಿಟ್ಟು ಛತ್ರಿ ಫೋಟೋಶೂಟ್ಗೆ, ಅದಕ್ಕೆ ಅವರು ಅಷ್ಟು ನೀಟಾಗಿ ರೆಡಿಯಾಗಿ ಬಂದಿರೋದು. ಸೊ ಇಲ್ಲಿ ಅಲ್ಲೇ ಇಳಿಬೋದಾಯ್ತು, ಅಲ್ಲಿ ಇಳಿದ್ರೆ ಸ್ವಲ್ಪ ಇದಾಗುತ್ತೆ ಅಂತ ಇಲ್ಲಿಂದ ಹೋಗೋಣ ಅಂತೇಳಿ ಡೌನ್ ಇತ್ತು, ಅದಕ್ಕೆ ಹೋಗೋಣ ಅಂತ ಬಂದ್ವಿ.
ಹಾಯ್ ಮೋನಿ, ಮೋನಿ,
ಇವನೊಬ್ಬ ನನ್ನ ಬಿಟ್ಬಿಟ್ಟು ಓಡೋಗ್ತಾ ಇದ್ದ.
ಏ ಇರೇ ಮೋನಿ,
ಸೊ ಅದಕ್ಕೆ ನಮ್ಮ ಮೋನಿನೂ ಕೂಡ ಮುಂದೆನೇ ಹೊರ್ಟೋಗ್ಬಿಟ್ಟಿದ್ರು. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತೇಳಿ ಕೂಗ್ತಾ ಇದೆ. ಅಲ್ಲಿ ಹುಲಿ ಬೇರೆ ಕಾಣಿಸ್ತಾ ಇತ್ತು ಅಂತ ಹೇಳಿ
ದಚ್ಚು ಹೋಗ್ಬೇಡ ಕಣ, ದಚ್ಚು
ಎದುರಿಸ್ಬಿಟ್ಟು ವಾಪಸ್ ಕರ್ಸ್ಕೊಂಡೆ ಫ್ರೆಂಡ್.
ದಚ್ಚು ಹೋಗ್ಬೇಡ ಕಣವ. ಏ ಮೋನಿ ಬಾ,
ಇಲ್ಲಾಂದರೆ ಇವನು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ, ಓಡ್ಬಿಡ್ತಾ ಇದ್ದ. ಅದಕ್ಕೆ ಅಲ್ಲಿ ಮರದಿಂದ ನೆರಳು ನೆರಳು ಥರ ಕಾಣಿಸ್ತಾ ಇತ್ತಲ್ಲ, ಇಲ್ಲಿ ಚಿರತೆ ಹುಲಿ ಈ ಥರ ಇದೆ ಅಂತ ಹೇಳ್ಬಿಟ್ಟು.
ಬಾರೆ ಮೋನಿ, ಬೇಡ ಬಾ, ನಾ ಬರೋ ಗಂಟ ಬಾ. ಓಯ್ ದಚ್ಚು, ಅಲ್ಲಿ ನೋಡು ಮೇಲ್ಗಡೆ ಟೈಗರ್ ಮಲ್ಗಿ. ಅಲ್ಲಿ
ಟೈಗರ್
ಸೌಂಡ್ ಮಾಡ್ತೀಯಲ್ಲೋ ಅಲ್ಲಿ ಅಲ್ಲಿ ಆ ಮರದ ನೆರಳಲ್ಲಿ ನೋಡಲಿ.
ಇಲ್ಲಮ್ಮ, ಎಲ್ಲಿ?
ಅಲ್ಲಿ ಅದೇನೋ ಮನ್ಗದ ನೋಡಲಿ.
ಏನಮ್ಮ?
ಅಲ್ಲಿ ಅಲ್ಲಿ ಆ ಮರದ ಹಿಂದಗಡೆ ಅದೇ,
ಇಲ್ಲಮ್ಮ, ಸುಳ್ಳು ಹೇಳ್ತೀನಿ.
ಆ ಮರದ ಹಿಂದಗಡೆ ಹೋಯ್ತು ಕಂಡು. ಅಯ್ಯೋ ಮುಖ ಸುಳ್ಳು ಕೇಳಲ್ಲ ನಾನು ನಿನ್ಗೆ.
ಎಲ್ಲಿ ಎಲ್ಲಿ?
ದಚ್ಚು ಇಲ್ಲಿ ಬಂದೆ ಎಸಿ ಕಲ್ ಮೇಲೆ.
ಚಪ್ಪಟೆ ಕಲ್ಲಲ್ಲಿ ಫಿಶ್ ಬೀಳೋದು ಇದು ಬೀಳಲ್ಲ. ಓ ಇದು ಸೈಕ ಹೊಡಿತೀನಿ. ಒಂದ್ ನೋಡ, ಯಾರು ಜಾಸ್ತಿ ಹೊಡಿತಾರೆ?
ನಾನೇನ್ ಕಡಿಮೆ
ದೂರನೇ ಇದೀನಿ.
ದಚ್ಚು ಹಿಂದೆ ಬಂದೆ.
ಇಲ್ಲ, ನಂಗೆ ಹೊಡಕ್ಕೆ ಹೋಗ್ತಲ್ಲ. ಮೋನಿ ನೋಡೆ,
ದಚ್ಚು ಹಂಗಲ್ಲ ಕಣೆ,
ಮೂರ್ ಪಿಚ್ಚು. ಏ ದಚ್ಚು ದಪ್ಪ ದಪ್ಪ ಕಲೆ.
ಅಯ್ಯ ದಚ್ಚು ದಪ್ಪ ಬೆಸಿದಲ್ಲ ಭಯಕ್ ಹೋಗ್ಬಿಟ್ಟು ಅಪ್ಪ ಹೆಂಗ್ ಸ್ವಿಮ್ ಬರ್ತದಂತೆ ಕೇಳಿದೀನಿ.
ಹಂಗೆ
ಇದೇ ಜಾಸ್ತಿ ಹೊಡಿಯಕ್ಕಾಗಲ್ಲ ಕಣ, ಸುಮ್ಮನೆ ಇಷ್ಟ ಮಾಡ್ಕೊ ಒದ್ದಾಡ್ಬೋದು ಅಷ್ಟೇ.
ಇದು ಹೋಯ್ತದೆ.
ನೀನ್ ಎಲ್ಲಿ ಇಲ್ಲಿಂದ ಹಂಗೆ ಹೊಡ್ಕೊಂಡು ಹೊಡಿಯಕ್ಕೆಲ್ಲ ಹೋಗಕ್ಕಾಗಲ್ಲ, ಬೇಡ ಕಲ್ಲು.
ಇಲ್ಲಿ ನೋಡ್ರಿ, ಇಲ್ಲದ ಚಕ್ಕೆ ಸಾಕು ಬಾ, ಚಪ್ಲಿನೂ ಹಾಕ ಬಂದಿಲ್ಲ.
ವೇವ್ಸ್ ಹಿಂಗಿದೆ ಕಣ್ರೋ, ಆ ವೇವ್ಸ್ ಇರೋ ಕಡೆ ಹೊಡಿಬೇಕು.
ಓಯ್ ರಿವರ್ಸ್
ರೂಪದ ಸ್ಪಿನ್ನರ್ ತಿರ್ತದಲ್ಲ, ಹಂಗ್ ತಿರ್ತದೆ.
ಅದೇ ಎಲ್ಲ ಈ ಗಾಡಿಗಳು ಆ ಕಡೆಯಿಂದ ಹತ್ತಿದ ಎಲ್ಲ ಹತ್ತಿದ ಮೇಕೆ ಡಸ್ಟ್ ತುಂಬಿಕೊಂಡು.
ಎಮ್ಮೆ ಮೇಯ್ಸಕ್ ಬಂದು ಹೊಡೆದವ್ರಲ್ವಾ ನಾವು.
ಅಕ್ಕ ಇಲ್ಲಿ ನಿಂತ್ಕೊಳ್ಳಕ ಫ್ರೆಂಡ್ಸ್.
ನಾನು ನಾನು ನಾನು
ಇದು ವಿಡಿಯೋ ಅಮ್ಮ, ಫೋಟೋ ಅಲ್ಲ.
ವಿಡಿಯೋ ಮಾಡ್ತಿದ್ದೀಯಾ?
ಅಲ್ಲಿ ಹಂಗಂತವನೇ ಬಿದ್ದೋಯ್ತೀನಿ ಅಮ್ಮ, ಅಲ್ಲಿಗೆ ಬಿದ್ದೋಗದ ಬಿದ್ದೋಗದ ಅಂತದೆ.
ಬಂಡೆ ಮೇಲೆ
ಮಧ್ಯಾಹ್ನ ಬಿದ್ದೋಯ್ತೀನಿ ಅಂತ.
ಹ್ಞೂ, ತಂದೆ ಮೇಲೆ ನಿಮ್ಮ ಅಪ್ಪ ಬಂದು. ಹ್ಞೂ, ನಿಮ್ಮ ಅಪ್ಪ ಎತ್ತುತ್ತದೆ. ನೀನ್ ಇವಾಗ ಬಿದ್ಕೊಂಡಿರು, ನಿಮ್ಮ ಅಪ್ಪ ಬಂದು ಎತ್ಕೊತದೆ.
ಹರ್ಷ ಹರ್ಷ ಬೇಡ ಕಣ.
ನೋಡ್ರಿ, ಆಮೇಲೆ ನಿಮ್ಮ ಅಪ್ಪ ಬಂದು ಅವ್ರ ಅಪ್ಪ ಬಂದು ಎತ್ಕೊತಾನೆ.
ಅಂದನಂತೆ ಅವ್ರ ಅಪ್ಪ ಬಂದು.
ಹರ್ಷ ಬೇಡ.
ಏ ಇಲ್ಲ.
ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಕೊ.
ಮನುಮ ನಂದನ್ ಬಿಡ್ದಾಗಿ ಹೋಯ್ತೀನಿ ಬೇಗ. ಸುಸ್ಮತೆ ನನ್ನ ಫೋಟೋ
ಕೆರೆ full area, forest area type ಹೇಳ್ತಿರ್ತಿದ್ದಲ್ಲ, ಯಾವಾಗಲೂ ಇರುತ್ತೆ. ವಿಡಿಯೋ ಮಾಡಿದ್ರು.
ಅದೇ ವಿಡಿಯೋ ಮಾಡುತ್ತೆ.
Don't worry.
Harsha Harsha careful Harsha.
ಇಲ್ಲೇ ಇರ್ತೀನಿ.
ತೋಸಿಗೆ ಎಷ್ಟ್ಲಾ ಲಾ ಪವನ ದಚ್ಚ ತೋಸಿ.
ಇಲ್ಲ ಇಲ್ಲ, ಮಣ್ಣದೆ ಮಣ್ಣದೆ.
ಇದು ಸಾಕು, ತುದಿಗೆ ಹೋಗ್ಬೇಡಿ, ನಾ ಜಾಸ್ತಿ
ಮೋನಿ ಹೋಯ್ತಾ ಹೋಯ್ತಾ ಹೋಗಲ್ಲ.
ದಚ್ಚು ಯಾಕೆ ಬಿತ್ತದಿ? ಬೇಡ, ಅವ್ನು ಬಿಚ್ಚ ಅಂತ ಬಿಚ್ಚಬೇಡ ದಚ್ಚು. ದಚ್ಚು ಬೇಡ ಕಣ, ದಚ್ಚು ಬೇಡ ಕಣಪ್ಪ, ಬೇಡ. ಮರಿ ಮೇಲೆ ಹೋಗ್ಬಾರ್ದು ಕಣವ, ಬಟ್ಟೆ ಮೈ ಇಟ್ಕೊಳಕ್ಕಾಗಲ್ಲ, ಬಟ್ಟೆದು ಇಟ್ಕೋಬೋದು.
ಅದೇ ಮನು ನಂತ ತೋಸಿ.
ಹರ್ಷು ಹರ್ಷು ಬೇಡ ಕಣ ಹರ್ಷ.
ಇಲ್ಲೇ ಇಲ್ಲೇ ಇಲ್ಲಿ.
ಥೂ, ಹಸಿನಕ್ಕೆ ಅಡ್ಡ ಬಂದ್ರು.
ಕಾಲು.
ಹರ್ಷ, ಒಳಗಡೆ ಹೆಂಗೆ ಇದಿರುತ್ತೆ ಅಂತ ಗೊತ್ತಾಗಲ್ಲ ಕಣವ, ಈ ಕಡೆಗೆ ಬವ್ವ.
ಅತ್ತೆ ನೋಡಿದಂತಲ್ಲ ಅಶ್ವಿನಿ ಅತ್ತೆ.
ಏ. ಹ್ಞೂ, ಒಂದೇ ಒಂದ್ ಕಾಲ್ ಹಾಕಿದ್ರೆ ಹೊಟ್ಟೈತಿ ಹರ್ಷ, ತಮಾಷೆ ಆಡ್ಬೇಡ, ಈ ಕಡೆ ಬಾ.
ಎಲ್ಲಿವರೆಗೆ ಅಲ್ಲ, ಎಲ್ಲಿವರೆಗೆ ಆಳ ಇಲ್ಲ ಅಂತ ನೀವು ನೋಡಿದ್ರಿ?
ಅಕ್ಕ ಅವಾಗ ಬೆಳಗ್ಗೆ ನೀರು ಕಲ್ಲೆಲ್ಲ ಇಲ್ಲೇ ಕಾಣ್ತಾ ಇದ್ವಲ್ಲ.
ಜಾರ್ ಗೀರ್ ಹೊಡಿಕೋ ನಾವು ಕಲ್ಲು ಕಾಲ್ ಕೊಡ್ಕೊಂಡ್ಬಿಡ್ತದ ಸಂಗ್ ಹೊಡಿಬೇಡ ಕಣ್ಲಾ.
ಹರ್ಷ, ಸ್ಪೇಸು ದೊಡ್ಡದಿರ್ಬೇಕು ಕಣ.
ನಿಧಾನ ಜಾರಿ. ಆ ಸೋಪೆಲ್ಲ ಇಲ್ಲೆಲ್ಲ ಬಟ್ಟೆ ಕುತ್ಕೊರ್ಲ.
ನೀರ್ ಹಾಕ್ಬೇಡ ಕಣೆ.
ಹರ್ಷ.
ಬೇಡ ಹರ್ಷ, ಬೇಡ ದಚ್ಚು, ಬರೀ ಮೈಕಿ ಕಲ್ ಚುಚ್ಚುತ್ತೆ ದಚ್ಚು.
ಲೋ, ಮೀನು ವಾಸನೆ ಹೊಡಿತದ, ನೀರೆಲ್ಲ ಗಲೀಜಿದೆ ಕಣ್ಲ.
ದಚ್ಚು ಬೇಡ ಕಣ, ಎಸಿ.
ಬಂದ್ ಕೊಡು, ಎಸಿ ಬೇಡ.
ಏನಿದು?
ಗಲೀಜ್ ಅದಕ್ಕೆ.
ನೀರ್ ಎಳಿತದ ಆ ಕಡೆಗೆ.
ಬರಸಿ ನನ್ ತಡೆ.
ಹಾ ಬಾರ, ಚಳಿ ಆಗ್ತದೆಯೇನೋ ಸೊಸಿ? ಚಳಿ ಆಗ್ತದೆ, ಮೈ ಒರ್ಸೋ ಒಂದು ಟವಲ್ ತಗೊಂಡಂತ. ಬಿಸಿಲಿದೆ, ಏನಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ,
ಬಿಸ್ಲೈತಲ್ಲ, ಬಿಸ್ಲಿಗೆ ಏನಾಗಲ್ಲ.
ಏನಾಗಲ್ಲ.
ಆದಾಗ ಹೋಯ್ತಾನೆ ಬರ್ತಾನೆ. ಮನ್ ಕಲ್ಕೊಡ್ ಮನ
ಚಪ್ಪಲಿ ಹಾಕೊಂಡಿದ್ದಾರೆ. ಕಲ್ಲು ಕರೆಕ್ಟ್ ಆಗಿಲ್ಲ ಅವು.
ನಾನು ಅದಕ್ಕೆ ಹೇಳಿದ್ದು.
ಏ ಹೊಟ್ಟೆ ಕುಯ್ಕೋತದೆ ಕಂಡ್ರ, ಕಲ್ಲು ಚುಚ್ಕೋತ ಸುಮ್ಮನಿರಲ್ಲ.
ಬಸ್ಸಿ ಖುಷಿ ಆಯ್ತಲ್ಲ ಮಮ್ಮಿ ನಂಗಂತೂ.
ಈ ಕಲ್ಲು ಕುಯ್ಕೊಂಡ್ರೆ ಹೊಟ್ಟೆ ಕುಯ್ಕೊಂಡೇ ಬಿಡ್ತದೆ.
ಇದೆಲ್ಲ ಕಲ್ಲು ಫುಲ್ ಇದು ಆಲ್ದಿರುತ್ತೆ ರಾಕು, ಸುಮ್ಮನಿರ ಆಚ.
ಲೋಟ
ಹರ್ಷು ದಚ್ಚು ಇವಾಗ ನೀರಲ್ಲಿ ಇದ್ರಲ್ಲ, ಇವಾಗ ಗೊತ್ತಾಗಲ್ಲ, ಬಂದಾದ್ಮೇಲೆ ಇದಾಯ್ತದೆ.
ಈಗ ಸಾಕು, ಕಾಲ್ತಾ ಇಲ್ವೇನೆ?
ರಾಯಲ್ ರಾಯಲ್ ಸ್ಟೈಲ್
ಹುಡುಗರು ಕೂಡ
ಅಪ್ಪ ಸೂಪರ್ ಕಣ ಕಲ್ಲು.
ಜಲ್ದಿ ಸಾಕು, ಬಿಟ್ಟು
ಏ ತೋಸಿ ಕುತ್ಕೋ, ಎದ್ದೇಳ್ಬೇಡ.
ಮುಕ್ಕೊಂಡು ಮುಕ್ಕೊಂಡು ನೋವಾಗ ಏನು ಮಾಮೂಲಿ ಫೋಟೋ ನೋಡೋದಾಯ್ತಲ್ಲ.
ನೀ ಒಂದ್ ಕತೆ ಮಾಡ್ತಾನೆ ಇರು. ನೀ ಬರೀ ಕಾಲ್ ಅದಾಗ ಒಂದ್ ರೌಂಡ್ ಸ್ವಿಮ್ ಮಾಡ್ಬಿಡು.
ಏ ಅಕ್ಕ ಹೋಗ್ಬೇಡ ಕಣಕ್ಕ ಅತ್ತೆ. ಹ್ಞೂ
ಏ ಇಲ್ಲಿ ಬರೀ ಕಲ್ಲೇ ಕಾಣಿಸುತ್ತಿದೆ.
ಸಾಕಂದ್ರ ಇಲ್ಲ ಬೇಡ, ಅದು ಎಲ್ಲ ಇದಾಗ್ತಲ್ಲಿ ಇಡು, ಅದು ಇದು ಆ ಬಂಡೆ ಮೇಲೆ ಇಡು, ಒಣಕ ಆ ನೀರ್ ತಗೊಂಡೆಲ್ಲ
ಹಂಗೆ ಮುಂದೆ ನೋಡಿ ಅಲ್ಲಿ.
ಏನು ಗೊತ್ತಾ, ಅವ್ರಿಗೆ ಅವರೇ ನೀರು ಹರ್ಚ್ಕೊಂಡು ಫೋಟೋಗೆ ಪೋಸ್ ಕೊಡ್ತಾಯಿದ್ರು. ಸೊ ಹಾಗಾಗಿ ಎರ್ಚ್ಕೊಂಡು ಎರ್ಚ್ಕೊಂಡು ಫೋಟೋಗೆ ಪೋಸ್ ಕೊಡ್ತಾಯಿದ್ರು ಫ್ರೆಂಡ್. ಫೋಟೋ ಎಲ್ಲ ಚೆನ್ನಾಗಿ ಬಂದಿತ್ತು. ಅಂದರೆ ಫುಲ್ ವಾಟರ್ ಇರೋದ್ರಿಂದ, ಫುಲ್ ಗ್ರೀನರಿ ಇರೋದ್ರಿಂದ, ಇದು ಬೇಸಿಗೆ ಇರೋದ್ರಿಂದ ಎಲ್ಲ ಒಣಗೋಗ್ಬಿಟ್ಟಿತ್ತು. ಮಳೆಗಾಲದಲ್ಲಿ ಬಂದರೆ ಸಿಕ್ಕಾಪಟ್ಟೆ ಹಚ್ಚ ಹಸಿರಾಗಿ ಸಖತ್ತಾಗಿರುತ್ತೆ.
ಏ ಹರ್ಷು ಹರ್ಷು, ಅಮ್ಮ ಸ್ಲಿಪ್ಪರು, ನಿಮ್ಮ ಅಮ್ಮ ಸ್ಲಿಪ್ಪರ್, ನಿಮ್ಮ ಅಮ್ಮ ಸ್ಲಿಪ್ಪರ್ ಆಯ್ತಾರಲ್ಲ.
ಎಲ್ಲರಿಗೂ ಈ ನೀರಲ್ಲಿ ಆಟ ಆಡೋದಂದ್ರೇ ಮಕ್ಳಿಗೆ ಇಷ್ಟ ಅಲ್ವಾ? ಸೊ ಹಾಗಾಗಿ ಮೊದಲೇ ನಾನು ಮಕ್ಕಳಿರೋದ್ರಿಂದ ಸ್ವಲ್ಪ ಸೇಫ್ಟಿಯಾಗಿ ಇದ್ವಿ.
ಹರ್ಷ ದಚ್ಚು
ಕೊಟ್ಟೋದು ಏನ್ ಮಾಡ್ತೀಯ?
ಯಾಕೆಂದರೆ ಇಲ್ಲೇ ಆಟ ಆಡೋಕೆ ಹೇಳಿದ್ವಿ, ಯಾಕಂದರೆ ಆಳ ಇರುತ್ತೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಇಲ್ಲೇ ತುದಿಲೇ ಆಟ ಆಡ್ಕೊಂಡು ಹೋಗೋಣ ಅಂತ ಹೇಳಿದ್ವಿ. ಸೊ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ಸೊ ಕೇರ್ಫುಲ್ಲಾಗಿ ಮಕ್ಕಳಿರೋವಾಗ, ನಾವಿರೋವಾಗ ನೀರಲ್ಲಿ ಎಕ್ಸ್ಪೆಷಲಿ ಆಟ ಆಡಬೇಕಿದ್ರೆ ಆದಷ್ಟು ಕೇರ್ಫುಲ್ಲಾಗಿರೋದು, ಆದಷ್ಟು ಅಲ್ಲ, ತುಂಬ ತುಂಬ ಕೇರ್ಫುಲ್ಲಾಗಿರೋದು ಒಳ್ಳೆಯದು.
ಅಂಡರ್ ವಾಟರ್ ಸ್ವಿಮ್ ಮಾಡ್ಕೊಂತೀನಿ, ಹೋಯ್ತಕ ಹೋಯ್ತೀನಿ.
ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಎಂಜಾಯ್.
ದಚ್ಚು ಕುಡಿಬಾರ್ದು ನೀರ.
ನೋಡಿ, ಇಷ್ಟು ಗಂಟೆ ಒಂದು ಟ್ರಿಪ್ ಮಾಡಿರ ನೀವು.
ಏಯ್ ಥು.
ಇಷ್ಟು ಗಂಟೆ ಟ್ರಿಪ್ ಅಲ್ಲಿ
ಹರ್ಷ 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 ಇಲ್ಲ, ನೀರು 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 ಆಯ್ತಾ? ಅವ್ಳ ಕೆಲಸ ಬರ್ತಾನೆ ಹರ್ಷ. ಬಂದ ಯಾವ ಮಾಡ್ಕೊತಾರೆ? ನಂಗೆ ಹಾಕಿದ್ರೆ ನಮಗೆ ನಾನು ಹೋದೆ.
ಏ ಛತ್ರಿ ಬಿಡಲ್ಲ.
ಬೈತಾಳಲ್ಲಿ.
The forest. Wow.
ಅದೇ ಅಲ್ಲೆಲ್ಲ ಅಲ್ಲಿ ಜೋಕ್ ನೀರು ನಿಂತದೆ ಕಂಡ್ರೆ, ನೀರಿಲ್ಲ.
ಏ ಥೂ, ಗಲೀಜ್ ನೀರು.
ಕೆಸರು ಇರ್ಬೇಕಲ್ಲ ಕಣ್ಮನೆ.
ಏ ಗಲೀಜ್ ನೀರು ಮುನಿ.
ಬೇಡ ಅಂದ್ರೆ ಬನ್ರಿ ಹಂಗ್ರೆ.
ಅದೇ.
ಯಾಕೆ ಅಲ್ಲಲ್ಲೇ ಮೊಟ್ಟೆ ಹಾಕಿರ್ತವೆ. ಈಗ ಅದೇ ಕಂಡ್ರೆ, ಅಲ್ಲಿ ಕೆಸರು ಗಿಸ್ರು ಇದ್ರೆ ಕಚ್ಕೊಂಡ್ಬಿಡುತ್ತೆ. ನೋಡ್ಕೊಂಡು ನಾನು ಹೇಳ್ದಲ್ಲ, ಈ ದೊಡ್ಡ ಜೊತೆ ಬಂದಿದ್ದಾಗ ಹೆಂಗ್ ಆಡ್ಬೇಕು ಹಂಗ್ ಆಡ್ಬೇಕು, ಅಲ್ಲಿ ಹೋಗಕ್ಕಾಗಲ್ಲ ಇಲ್ಲಿ ಚಳಿ ತಿಳ್ದೋಗ್ಬೋದಲ್ಲಿ.
ಏ ನೀರು ತುಂಬ ದಿನದಿಂದ ನಿಂತಿರೋದ್ರಿಂದ ಬಿಸಿಲು ಕಾದ.
ಇಲ್ಲಿಂದ ಅಣ್ಣ.
ನಾನು ಮೂಲೆ ಬಂದು ಅಲ್ಲಿ ನೋಡಕ್ಕೆ ಅದೇ ಕಟ್ಟೆಗೆ ಹೋಗಿದ್ದು ವರ್ಷ ಹಿಡಿತು. ರವಿ ಹಾಂ ರವಿ ಬಿಟ್ರೆ ನೀನು.
ಇದು ಇಲ್ಲಿಂದ ಅಣ್ಣ ಅಲ್ಲಿವರೆಗೂ ಬೇರೆ ಮೇಲೆ ಕಾಣ್ತಿಲ್ಲ, ಅಲ್ಲಿವರೆಗೂ
ಯಾವುದು?
ಇಲ್ಲಿಂದ ಇದು ಬೇರೆ ಮೇಲೆ.
ಯಾವ್ದು ಈ ತೆಂಗು ತಗೊಳ್ಳೋ ನಿಮ್ ದೊಡ್ಡಪ್ಪನ ಊರು ಇವ್ರು ಸಣ್ಣ ಇವರು ಒಂದು ನಿಮ್ದು ಈ ಊರೊಳಗಡೆ ನಿಂದು ಬರ್ತದೆ ಜಮೀನು. ಈ ತೆಂಗು ಸಸಿ ಅವ್ರು ಮಾಡಿರೋದಾ? ಹಾಂ, ಓಕೆ ಓಕೆ. ಹಂಗಾರೆ ಇದೆಲ್ಲ ಜಮೀನು ಅವ್ರದ್ದು. ಈಗ ಇದು ಈಗ ಇವನು ಮಾಡಿದ್ದ ಅವನು ಯಾರೋ ಈಗ ಅದೇ ಬೆಂಗಳೂರಲ್ಲಿ ಕೊಟ್ಟಿದ್ದೀನಿ ಅಂದ್ರಲ್ಲ, ಅವನು ಹುಡುಗ ಸಂತೋಷ ಮದುವೆ ಟೈಮಲ್ಲಿ ಓಡಾಡ್ತಿದ್ನಲ್ಲ, ಅವನ ಹೆಸರೇನೆ? ಹಾಂ, ಸುಪ್ರಿ.
ಅವ್ರಿಲ್ಲಲ್ಲ.
ಅದಾ ಅಲ್ಲಪ್ಪ, ಇವಾಗ ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಮಾಡೋದು ಅಂತ ಹೇಳಿ ಅವಾಗ ತೆಗಿದ್ದು ಸುಪ್ರಿ.
ಅಲ್ಲಿ ಬೀನ್ಸ್ ಕಾಣಿಸ್ತಿದೆಯಲ್ಲ, ಅದು ಅಲ್ಲಿ ಅಣ್ಣ.
ನವಿಲ್ದಲ್ಲ ಮನೆ ಅದು.
ನಾನು ಒಂದು ಎಕರೆ 1.5 ಎಕರೆ ಮಾಡಿದ್ದೀನಿ ಅಂತ ಇಲ್ಲ.
ಅದೇ ಅದೇ ಅಲ್ಲೊಂದು ಏನಿಲ್ಲ,
ಯಾವ್ದುಂಟು? ಯಾವುದೋ ಪಕ್ಷಿ ಇದು, ಯಾವುದು ಗೊತ್ತಿಲ್ಲ.
ಈಗ ಅವನು ಅತ್ತೆ ಮನೆ ಸುಪ್ರಿ ನಿಮ್ಮೂರು.
ತೆಂಗಿನ ಸಸಿ ಇಟ್ಟಿಲ್ಲ ಅವನು, ಅಲ್ಲೆಲ್ಲ ಮಾಡ್ತಾನೆ.
ಹಾಂ
ಆ ಮೇಲ್ಗಡೆ ಈಗ
ಹಾಂ ಹಾಂ.
ಹಲೋ.
ಒಂದ್ ಎಕರೆ ಅಲ್ಲಿ ಒಂದು ಇಲ್ಲಿ ಬರಂಗೇ ಇಲ್ಲಪ್ಪ ಅವರು.
ಈಗ
ಹೆಂಗ್ ಬಂದ್ರು ಏನು ಅಂತ ಹೆಂಗೆ ಜಾಗದ ಹೆಸರು ಏನು ಬೆಳಿಗ್ಗೆ 3 ಎಕರೆ ಆಯ್ತು.
ಬರ ಬರ ಬರಲಿ.
ಅಕ್ಕ, ಅಶ್ವಿನಿ ಅಕ್ಕ, ನಿಮ್ಮ ಗ್ಯಾರಂಟಿ ಫೋಟೋಗ್ರಾಫರ್ ಆಯ್ತಲ್ಲ, ಹೋಗಿ ಕೇಸ್ ಕೊಡ್ತಾರೆ.
ನವಿಲ್ ಅಲ್ಲ ರಾಜ ಅದು.
ಈಗ
ಲೋಕ ಲೀಲಮ್ಮದೆಲ್ಲ ಕಾಣ್ತದಲ್ಲ.
ನಿಮ್ಮ ಮನೆ ಕಾಣ್ತದೆ, ಮನೆ ಮನೆ ಎಲ್ಲ ಚೆನ್ನಾಗಿ ಬಾವಿಯೆಲ್ಲ ಕಾಣ್ತದೆ. ಅಲ್ಲೇ ಕಾರ್ ನಿಂತಿರೋ ರೋಡು ಫೌಂಡೇಶನ್ ಕಾಣ್ತಾ ಇದೆ.
ಹತ್ರನೇ ಐತಪ್ಪ ಇಲ್ಲಿ.
ಈಗ ಮುಂಚೆ ತರ ಡಿಸೈನ್ಗಳು ನೋಡಿ ಎಂತಂದು ಈಗ ಏನೇ ಇನ್ವೆಸ್ಟ್ಮೆಂಟ್ ಹಾಕಿದ್ರು ಆ ಡಿಸೈನ್ ಟೈಪು ಹೆಂಗ್ ಸ್ಟಾರ್ಟಿಂಗ್ ಹೆಂಗಿರ್ತಾವೆ
ಇವೇನು
ಇಲ್ಲಿಂದ ಫೋಟೋ ಹೊಡಿಯ ಮನೆ ನಮ್ಮೂರ ತೋಟನ
ಎಲ್ಲ ವಿಡಿಯೋ ಮಾಡ್ಬೇಕು.
ಇಲ್ಲಿ ಒಂದು ವಿಡಿಯೋ ಹೊಡೆದ್ರೆ ಎಂತ
ಆಯ್ತು, ಅದು ಲಕ್ಕಿ ಮೇಲೆ ಇರೋದು.
ಅವನತೆ ಅವನತೆ ಇನ್ನು ಸ್ಟೋರೇಜ್ ಹೋಯ್ತು ಬಿಡು.
ಮಾಡಿದೆ.
ಹನ್ನೊಂದು ಅದೇ ಅಲ್ಲೇ ಮೇಲೆ ಓಡಾಡ್ಬೋದು. ಮನೆ ಒಳಗಡೆ ಅದೇ ನೋಡಲ್ವಾ? ನಾನು ಕೇಳೋದು ನಮ್ಮ
ಅವ ಇಲ್ಲಿಂದ ಹೋದ್ರೆ ನಿಂದು ತುಂಬಿಸು.
ಅದು ಇಲ್ಲಿ ನಾನು ಗ್ರೀನ್ ಹೊತ್ಕೊಂಡು ಇಲ್ಲಿ ಆ ನಾಟಿ ಕೋಳಿ ಫಾರ್ಮ್ ಅದು. ಅಲ್ಲಿ ನಾಟಿ ಕೋಳಿ ಸಾಕ್ತಾ ಇದ್ದೊಂದಿತ್ತಲ್ಲ ಆ ರೋಡಲ್ಲಿ ನಿಮ್ಮ ಚಾನಲ್ ಹತ್ರ. ಹಾಂ, ಅಲ್ಲಿ ಒಬ್ರು ಒಬ್ರು ಕಲರ್ ದೊಡ್ಡ ಮರಗಳೇ.
ಮೋನಿ ಓವರ್ ಆಯ್ತಿದ್, ನೀ ತಕೋತಿರ್ಲಿಲ್ಲ. ಅವರೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ಬೇಗ ತಗೋತಾ ಈಗ.
ಸಾಕು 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 ಸಾಕು. ಯವ್ವ ಚಿನ್ನು, ನಂಗೆ ಭಯ ಆಗುತ್ತೆ, ಒಬ್ಬಡ ಮುಂದಕ್ಕೆ.
ಏಯ್ ಸೊಚ್ಚಿ.
ಯವ್ವ ಸುಸ್ಮ
ಟಚ್ ಬಾಯ್ಲಿ.
ಅಲ್ಲಿ ಮೀನ್ ಬರ್ತಾರೆ ಕಾಣಿಸುತ್ತೆ.
ಹ್ಞೂ, ನಿಂಗೆ ಕಾಣ್ತದೆ ಮೀನು.
ನೋಡಿ, ಇಷ್ಟೆಲ್ಲ ನೋಡ್ಕೊಂಡು ಮೇಲಿಂದ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಪಾರಿವಾಳ ಹೋಗ್ತಾ ಇತ್ತಲ್ಲ, ಸೂಪರಾಗಿತ್ತು.
ನಂದು ಫೋಟೋ ಇಲ್ಲ ಬಾ.
ಸೊ ನೋಡಿಕೊಂಡು ವಾಪಸ್ ಹೋಗೋಣ ಅಂತೇಳಿ ಹೋದ್ವಿ. ಸೊ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬಂದ್ವಿ. ಈಗಂತ ಹೇಳ್ತಾ ನಮ್ಮ ಬ್ಲಾಗ್ನ ಇವಾಗ ಎಂಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಹೋಗ್ಬಿಟ್ಟು ನನ್ನ ಮಗ ಸಾಂಗ್ನ ಇದನ್ನು ಬೇಕು ಅಂತ ಕೇಳಿ ಹಾಕ್ಸ್ಕೊಂಡಿದ್ದ. ಸೊ ಹಂಗೆ ಫುಲ್ ಬಿಸಿಲಲ್ಲೇ ತಿರುಗಿ ಫುಲ್ ಎಲ್ಲ ಬೇವ್ತೋಯ್ತಾಯಿತ್ತು ಫ್ರೆಂಡ್ಸ್. ಗಾಳಿ ಬರ್ತಾಯಿದ್ರು, AC ಹಾಕಿದ್ರು ಸೆಕೆ ಹೊಡಿತಾಯಿತ್ತು. ನೋಡಿ, ಇವಾಗ ಇಷ್ಟು ಜನ ಹೋಗಿದ್ವಿ. ನಮ್ಮ ತೋಸಿ ಇವನೇ ಮಧ್ಯಾಹ್ನ ಬಿದ್ದೋಗ್ಬಿಟ್ಟು ಸಂಜೆ ಬಂದು ಅವ್ರ ಅಪ್ಪ ಎತ್ಕೋತಿದೆ ಅಂತ ಹೇಳ್ತಿದ್ದ.
ಯಾರು?
ನಮ್ಮ ಅಶ್ವಿನಿ ಅಕ್ಕ, ನಮ್ಮ ಮೋನಿ ಅವ್ರ ಮಗಳು. ಇಷ್ಟ ಆಗಿತ್ತು ನನ್ನ ಬ್ಲಾಗು ಫ್ರೆಂಡ್ಸ್.